ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಸಾರ್ವಭೌಮರಾದ ರಾಘವೇಂದ್ರ ಸ್ವಾಮಿಗಳ ದಿವ್ಯ ಪರಂಪರೆಯಲ್ಲಿ ಬಂದಿರತಕ್ಕಂಥ ವಾದೀಂದ್ರ ತೀರ್ಥ ಶ್ರೀಪಾದಂಗಳವರು ರಾಯರ ಅವತಾರದ ಮಹಿಮೆಯನ್ನು ನಿರೂಪಣೆ ಮಾಡ್ತಾ ಇದ್ದಾರೆ. ರಾಯರು ಈ ಧರೆಗಿಳಿದು ಬಂದದ್ರಿಂದ ಸಜ್ಜನರಿಗೆ ಏನು ಲಾಭ ಆಯಿತು ಅಂತ ಅನ್ನೋದನ್ನು ತಿಳಿಸ್ತಾರೆ. ಯದ್ಭಾನೌ ಯತ್ಕೃಶಾನೌ ಯದಮೃತ ಕಿರಣೇ ಯದ್ಗ್ರಹೇಷು ಉದಿತೇಷು ಜ್ಯೋತಿರ್ಯತ್ತಾರಕಾಸು ಪ್ರಥಿತಮಣಿಷು ಯದ್ಯಚ್ಚ ಸೌದಾಮಿನೀಷು ಸಂಭೂಯೈತತ್ಸಮಸ್ತಂ ತ್ವದಮಿತ ಹೃದಯಾಕಾಶ ನಿರ್ಯತ್ಪ್ರಕಾಶೇ ಧೀರ ಶ್ರೀ ರಾಘವೇಂದ್ರ ಯತಿವರ ಭಜತೆ ಹಂತ ಖದ್ಯೋತರೀತಿಂ. ರಾಘವೇಂದ್ರ ಸ್ವಾಮಿಗಳ ಹೃದಯಾಕಾಶದಿಂದ ದಿವ್ಯವಾದ ಬೆಳಕು ಬಂದಿದೆ. ಇಡೀ ಜಗತ್ತನ್ನ ಬೆಳಗಿಸ್ತಕ್ಕಂಥ ಬೆಳಕು ಬಂದಿದೆ. ಎಂಥ ಬೆಳಕು ರಾಯರು ಕೊಟ್ಟದ್ದು ಜಗತ್ತಿಗೆ? ಯದ್ಭಾನವು, ಸೂರ್ಯನಲ್ಲಿ ಎಂಥ ಬೆಳಕಿದೆಯೋ, ಯತ್ ಕೃಶಾನವು, ಅಗ್ನಿಯಲ್ಲಿ ಎಂಥ ಬೆಳಕಿರ್ತದೆ, ಯದ್ ಅಮೃತ ಕಿರಣೆ, ಚಂದ್ರನಲ್ಲಿ ಎಂಥ ಪ್ರಕಾಶ, ಯದ್ಗ್ರಹೇಶು ಉದಿತೇಶು, ನವಗ್ರಹಗಳು ಒಟ್ಟಿಗೆ ಉದಯಿಸಿದ್ರೆ ಎಂಥ ಪ್ರಕಾಶ ಬರಬಹುದು, ಜ್ಯೋತಿರ್ಯತ್ತಾರಕಾಸು, ಎಲ್ಲ ನಕ್ಷತ್ರಗಳ ಪ್ರಕಾಶ ಒಟ್ಟು ಸೇರಿಸಿದ್ರೆ ಎಷ್ಟಾಗಬಹುದು, ಪ್ರಥಿತಮಣಿಷು, ವಜ್ರ ಮುಂತಾದ ಮಣಿಗಳಲ್ಲಿ ಏನು ಪ್ರಕಾಶ ಇದೆ, ಪ್ರಥಿತಮಣಿಷು ಯದ್ಯಚ್ಚ ಸೌದಾಮಿನೀಷು, ನೂರಾರು ಸಾವಿರಾರು ಮಿಂಚುಗಳು ಬಂದಾಗ ಎಂಥ ಬೆಳಕು ಬರಬಹುದು, ಸಂಭೂಯೈತತ್ಸಮಸ್ತಂ, ಈ ಎಲ್ಲ ಬೆಳಕು ಪುಂಜೀಕರಿಸಿದರೆ ಎಂಥ ಬೆಳಕಾಗ್ತದೆ. ಸೂರ್ಯನ ಬೆಳಕು, ಅಗ್ನಿಯ ಬೆಳಕು, ಚಂದ್ರನ ಬೆಳಕು, ವಜ್ರಾದಿ ಮಣಿಗಳ ಬೆಳಕು, ಮಿಂಚಿನ ಬೆಳಕು, ನಕ್ಷತ್ರದ ಬೆಳಕು, ಇವನ್ನೆಲ್ಲ ಸೇರಿಸಿದ್ರೆ ಎಷ್ಟು ಬೆಳಕಾಗಬಹುದು. ಅಂಥ ಪ್ರಕಾಶವನ್ನು, ಮೀರಿದ ಪ್ರಕಾಶವನ್ನು ಕೊಟ್ಟವರು ರಾಘವೇಂದ್ರ ಸ್ವಾಮಿಗಳು ಅಂತ ವಾದೀಂದ್ರ ತೀರ್ಥರು ವರ್ಣನೆ.
ಏನು ಹಾಗಂದ್ರೆ, ಸೂರ್ಯನ ಬೆಳಕು ನಮಗೆ ದಾರಿ ತೋರಿಸ್ತದೆ, ಒಳ್ಳೆಯ ದಾರಿನೂ ತೋರಿಸ್ತದೆ, ಕೆಟ್ಟ ಮಾರ್ಗವನ್ನು ತೋರಿಸ್ತದೆ. ಎಲ್ಲಿ ಹೋಗಬೇಕು ಅಲ್ಲಿಯೂ ಹೋಗ್ತೇವೆ ಸೂರ್ಯನ ಬೆಳಕಿನಲ್ಲಿ, ಹೋಗಬಾರ್ದ ಕಡೆ ಆ ದಾರಿಯನ್ನು ತೋರಿಸ್ತದೆ. ಚಂದ್ರನ ಬೆಳದಿಂಗಳು ಸನ್ಮಾರ್ಗನೂ ತೋರಿಸ್ತದೆ, ದುರ್ಮಾರ್ಗನೂ ತೋರಿಸ್ತದೆ. ದೀವಟಿಗೆ ಹಿಡಿದ್ರೆ ಎಲ್ಲ ಕಡೆ ಬೆಳಕು ಬರ್ತದೆ, ಸನ್ಮಾರ್ಗ ದುರ್ಮಾರ್ಗಗಳಲ್ಲಿ. ಆದರೆ ರಾಘವೇಂದ್ರ ಸ್ವಾಮಿಗಳ ಹೃದಯಾಕಾಶದಿಂದ ಬಂದ ಬೆಳಕಿದೆಯಲ್ಲ, ಕೇವಲ ಸನ್ಮಾರ್ಗವನ್ನು ತೋರಿಸ್ತಕ್ಕಂಥ ಬೆಳಕು. ಭಗವಂತನ ಕಡೆ ನಮ್ಮನ್ನು ಕರ್ಕೊಂಡು ಹೋಗ್ತಕ್ಕಂಥ ಮಾರ್ಗ ಯಾವುದು ಅದನ್ನು ಮಾತ್ರ ತೋರಿಸ್ತದೆ. ಅಂಥ ದಿವ್ಯವಾದ ಬೆಳಕನ್ನು ರಾಘವೇಂದ್ರ ಸ್ವಾಮಿಗಳು ಜಗತ್ತಿಗೆ ಕೊಟ್ಟಂಥವರು. ಅಷ್ಟು ಗ್ರಂಥಗಳನ್ನು ರಚನೆ ಮಾಡಿ ಅವರ ಗ್ರಂಥಗಳಿಗೆ ಹೆಸರೇ ಆಗಿದೆ. ಭಾವದೀಪ, ನ್ಯಾಯದೀಪ, ತಂತ್ರದೀಪಿಕಾ, ಇದೆಲ್ಲ ರಾಯರ ಗ್ರಂಥಗಳ ಹೆಸರು. ನ್ಯಾಯದೀಪಿಕಾ, ತಂತ್ರದೀಪಿಕಾ ಎಲ್ಲ ಬೆಳಕು ಕೊಡ್ತಕ್ಕಂಥದ್ದು. ಬೆಳಕೂ ಬೇಕು ಮನುಷ್ಯನಿಗೆ, ಅದರಂತೆ ಸುಗಂಧವೂ ಬೇಕು.
ಪರಿಮಳ.
ಊಟ ಮಾಡುವಾಗ ಬೆಳಕಿರಬೇಕು, ಇಲ್ಲದೆ ಇದ್ದರೆ ಹಸಿಮೆಣಸಿನಕಾಯಿ ಬಾಯಿಗೆ ಹೋಗಿಬಿಟ್ರೆ ದೇವರೇ ಗತಿ. ಬೆಳಕಿರಬೇಕು. ಯಾವುದು ಮೆಣಸಿನಕಾಯಿ, ಯಾವುದು ತೆಗೆದು ಹಾಕಬೇಕು, ಯಾವುದು ಇಟ್ಕೊಳ್ಬೇಕು ಅದೆಲ್ಲ ಗೊತ್ತಾಗ್ತದೆ. ಅದರಂತೆ ಸುಗಂಧವೂ ಇರಬೇಕು. ಪರಿಮಳ ಅನ್ನುವಂಥ ಸುಗಂಧ ಕೊಟ್ಟವರು ರಾಘವೇಂದ್ರ ಸ್ವಾಮಿಗಳೇ. ಆ ಪರಿಮಳವನ್ನು ವರ್ಣನೆ ಮಾಡ್ತಾರೆ ವಾದೀಂದ್ರ ತೀರ್ಥರು. ರಾಘವೇಂದ್ರ ಸ್ವಾಮಿಗಳು ನ್ಯಾಯಸುಧಾ ಪಾಠ ಹೇಳ್ತಾ ಇದ್ರಂತೆ. ಶ್ರೀಮನ್ ನ್ಯಾಯಸುಧಾ ಪಾಠ ಹೇಳಿದರೆ ಆ ಪಾಠ ಹೇಗಿರ್ತಿತ್ತು ಅಂತಂದರೆ, ಸರಸ್ವತಿ ದೇವಿ ಸ್ಥಿರವಾದ ಗಟ್ಟಿಯಾದ ರಂಗಸ್ಥಳದಲ್ಲಿ ನರ್ತನ ಮಾಡಿದ ಹಾಗಿರ್ತಿತ್ತಂತೆ. ನರ್ತನ ಮಾಡ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಸ್ಟೇಜ್ ಗಟ್ಟಿಯಾಗಿರಬೇಕು. ಅದೇನಾದರೂ ಸ್ಟೇಜ್ ಸ್ವಲ್ಪ ಲೂಸ್ ಆಗಿದ್ದರೆ, ಬೀಳುವ ಪರಿಸ್ಥಿತಿ ಇದ್ದರೆ ಇವರಿಗೆ ಗಟ್ಟಿಯಾಗಿ ನರ್ತನ ಮಾಡಲಿಕ್ಕೆ ಆಗೋದಿಲ್ಲ. ನಾನೆಲ್ಲಿ ಹೆಜ್ಜೆ ಇಟ್ಟಾಗ ಕುಣಿದಾಗ ಸ್ಟೇಜ್ ಬಿದ್ದುಬಿಡ್ತದೋ ಅಂತ ಗಾಬರಿ ಇರ್ತದೆ. ಸರಸ್ವತಿ ದೇವಿಗೆ ರಾಘವೇಂದ್ರ ಸ್ವಾಮಿಗಳ ನಾಲಿಗೆನೇ ಅಂಥ ಸ್ಟೇಜ್ ಆಗಿತ್ತಂತೆ ರಂಗಸ್ಥಳ. ರಾಘವೇಂದ್ರ ಸ್ವಾಮಿಗಳು ಸಿಕ್ಕಾಗ ಸರಸ್ವತಿ ದೇವಿ ಚೆನ್ನಾಗಿ ಮಲ್ಲಿಗೆ ಮುಡಿಯನ್ನ ತಲೆಯಲ್ಲಿ ಮುಡ್ಕೊಂಡು, ಮಲ್ಲಿಗೆ ಗೊಂಚಲನ್ನು ತಲೆಯಲ್ಲಿ ಮುಡ್ಕೊಂಡು, ಗಟ್ಟಿಯಾದ ರಂಗಸ್ಥಳ ಅಂದರೆ ರಾಘವೇಂದ್ರ ಸ್ವಾಮಿಗಳ ನಾಲಿಗೆ. ಆ ನಾಲಿಗೆಯಲ್ಲಿ ಸರಸ್ವತಿ ಕುಣಿದಾಡಿದ್ದಂತೆ. ಎಷ್ಟು ರಭಸದಿಂದ ಕುಣಿದಾಡಿದ್ರು ಅಂತಂದರೆ, ಗಟ್ಟಿಯಾದ ರಂಗಸ್ಥಳದಲ್ಲಿ ಒಬ್ಬ ಹೆಣ್ಣು ಮಗಳು ಕುಣಿದಾಡಿದರೆ ಅವಳ ಆಭರಣಗಳು, ಅವಳು ಧರಿಸಿದಂಥ ಹೂವು ಗೊಂಚಲು ಎಲ್ಲ ಉದುರಿ ಬೀಳ್ತದೆ. ಆ ರೀತಿ ನರ್ತನ ಮಾಡ್ತಾರೆ. ಸರಸ್ವತಿ ದೇವಿಯರು ಮಲ್ಲಿಗೆಯ ಹೂವನ್ನು ಮುಡ್ಕೊಂಡು ರಾಘವೇಂದ್ರ ಸ್ವಾಮಿಗಳ ನಾಲಿಗೆಯಲ್ಲಿ ನರ್ತನ ಮಾಡುವಾಗ ಅನೇಕ ಹೂಗಳು ಸರಸ್ವತಿಯ ತಲೆಯಿಂದ ಉದುರಿ ಬಿದ್ದುವಂತೆ. ಶಿಷ್ಯರು ಅದನ್ನೆಲ್ಲ ಒಟ್ಟು ಸೇರಿಸಿದರು. ಆವಾಗ ಘಮ್ ಅಂತ ಸುಗಂಧ ಬಂತಂತೆ. ಅದೇ ಪರಿಮಳ ಅಂತ. ಪರಿಮಳ ಅಂತಂದ್ರೆ ಅಂದರೆ ಅದರ ಅರ್ಥ, ರಾಘವೇಂದ್ರ ಸ್ವಾಮಿಗಳು ನ್ಯಾಯಸುಧಾ ಪಾಠ ಹೇಳುವಾಗ ಸರಸ್ವತಿಯ ನರ್ತನದಂತೆ ಹೇಳ್ತಾ ಇದ್ರಂತೆ. ಒಂದು ಕಡೆಯೂ ಕೂಡ ವಿಳಂಬ ಇಲ್ಲ, ಯೋಚನೆ ಮಾಡ್ತಾ ಕೂಡೋದಿಲ್ಲ.